ಕೊಡಗಿನ ಪರಿಸರದಲ್ಲಿ ಚಿತ್ರೀಕರಣಗೊಂಡಿರುವ ಎಲ್ಟು ಮುತ್ತಾ ಕನ್ನಡ ಚಲನಚಿತ್ರ ಇದೇ ಆಗಸ್ಟ್ ಒಂದರಂದು ರಾಜ್ಯಾದ್ಯಂತ ತೆರೆಗೆ ಬರಲಿದೆ ಎಂದು ಚಿತ್ರ ನಿರ್ಮಾಪಕ ಸತ್ಯ ಶ್ರೀನಿವಾಸ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಚಲನಚಿತ್ರದ ಟೀಸರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಕೊಡಗಿನ ನೆಲಜಿ ಗ್ರಾಮದ ಬಾಳಿಯಾಡ ಮಣಿ ಅಯ್ಯಪ್ಪ ಅವರ ಪುತ್ರ ರಾ ಸೂರ್ಯ ಚಿತ್ರವನ್ನು ನಿರ್ದೇಶಿಸಿದ್ದಾರೆ. ಸುಮಾರು ಎಪ್ಪತ್ತೈದು ಚಿತ್ರಮಂದಿರಗಳಲ್ಲಿ ಏಕಕಾಲಕ್ಕೆ ಚಲನಚಿತ್ರ ಬಿಡುಗಡೆಯಾಗಲಿದೆ. ಕೊಡಗಿನ ಸಿದ್ದಾಪುರ, ಶನಿವಾರ ಸಂತೆ, ಸುಂಟಿಕೊಪ್ಪ ಚಿತ್ರಮಂದಿರಗಳಲ್ಲೂ ಚಿತ್ರ ಪ್ರದರ್ಶನ ಅದೇ ದಿನ ನಡೆಯಲಿದೆ ಎಂದರು. ಹುಬ್ಬಳ್ಳಿಯಲ್ಲಿ ಅದ್ದೂರಿಯಾಗಿ ಚಲನಚಿತ್ರದ ಆಡಿಯೋ ಲಾಂಚ್ ಮಾಡಲಾಗಿದ್ದು, ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ಚಲನಚಿತ್ರದಲ್ಲಿ ಐದು ಹಾಡುಗಳು ಮತ್ತು ಎರಡು ಫೈಟ್ಗಳಿದ್ದು, ಜನರ ಮನರಂಜನೆಗೆ ಪೂರಕವಾದ ಎಲ್ಲ ಅಂಶಗಳು ಇರುವುದಾಗಿ ತಿಳಿಸಿದರು.
ಫೈಟು ಮತ್ತು ಎಮೋಷನ್ಸು, ಥ್ರಿಲ್ಲರು, ಡ್ರಾಮಾ, ಇದೊಂದು ಮಿಕ್ಸ್ಡ್ ಜಾನರ್ ಫಿಲಮ್ ಒಂದು. ನಾವು ಇವಾಗ ಒಂದು ಆಲ್ಮೋಸ್ಟ್ ಒಂದು ಒನ್ ಆ್ಯಂಡ್ ಹಾಫ್ ಇಯರ್ಸಲ್ಲಿಂದ ಫಿಲಮ್ನ ತಯಾರಿ ಮಾಡಿ ಇವಾಗ ರೆಡಿಯಾಗಿದೆ ರಿಲೀಸಿಗೆ. ಆಗಸ್ಟ್ ಇದು ಜುಲೈ ಫಿಫ್ತು ಆಡಿಯೋ ರಿಲೀಸ್ ಮಾಡಿದ್ದೀವಿ. ಯೂಟ್ಯೂಬಲ್ಲಿ ಮೂರು ಹಾಡು ಇವಾಗ ಏನೋ ಸ್ಟ್ರೀಮಿಂಗ್ ಆಗ್ತಾ ಇದೆ. ಎಲ್ಲ ಸ್ಟ್ರೀಮಿಂಗ್ ಪ್ಲ್ಯಾಟ್ಫಾರ್ಮ್ಸ್ ಲೈಕ್ ಸ್ಪೋ ಸ್ಪಾಟಿಫೈ ಮತ್ತು ಜಿಯೋ ಸಾವನ್, ವರ್ಲ್ಡ್ ವೈಡ್ ಹಾಡುಗಳು ಸ- ಇವಾಗ ಸ್ಟ್ರೀಮಿಂಗ್ ಆಗ್ತಾ ಇದೆ. ಇವಾಗ almost close to one million views ಹೋಗಿದೆ ಎಲ್ಲ ಹಾಡುಗಳು ಸೇರಿ. ನಮಗೆ ರೆಸ್ಪಾನ್ಸ್ ಚೆನ್ನಾಗಿದೆ. ಜನ ಜನಗಳು ಎಲ್ಲ ನೋಡಿಬಿಟ್ಟು ನಮಗೆ ಕಮೆಂಟ್ಸು ಬರ್ತಾ ಇದೆ ಸಾಕಷ್ಟು. ಪ್ಲಸ್ ನಮಗೆ ಇಂಡಿವಿಜುವಲ್ ಪರ್ಸ್ನಲ್ ಫೀಡ್ಬ್ಯಾಕ್ಸು ಬರ್ತಾ ಇದೆ ಫಿಲ್ಮ್ ಬಗ್ಗೆ. ಸೊ ಆಗಸ್ಟ್ ಫಸ್ಟ್ ರಿಲೀಸಿಗೆ ನಾವು ರೆಡಿಯಾಗಿದ್ದೀವಿ. ಎಲ್ಲ ಡಿಸ್ಟ್ರಿಕ್ಟಲ್ಲಿನೂ ಹೋಗಿ ನಾವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ. ನೀವೇ ನಮಗೆ ಬ್ರಿಡ್ಜು, ಆಡಿಯನ್ಸ್ಗೇನು, ಏನು ಫಿಲ್ಮಿಗೇನು ನೀವೇ ಕನೆಕ್ಷನ್ ಕೊಡಬೇಕು. ನೀವು ಆಡಿಯನ್ಸ್ಗೆ ತೊಗೊಂಡೋಗಿ ತಲುಪಿಸಿದ್ದೀರಂದರೆ ನಮ್ಮ ಫಿಲಮ್ದು ರೀಚ್ ಆಗುತ್ತೆ, ಸಕ್ಸಸ್ ಆಗುತ್ತೆ. ಇದು ಎಲ್ಲ ಹೊಸ ತಂಡ, film director, hero, heroine, everyone first time ಮಾಡ್ತಾಯಿದ್ದೀವಿ. Production house, producer, everyone is first time. ಇದು ನಮ್ಮ ಟೀಮ್ ಇಲ್ಲಿ ಇರೋದು. ಇನ್ನೊಂದು ಕೆಲ ಇನ್ನೊಂದು ಟೀಮಲ್ಲಿ ಇನ್ನೂ ಕೆಲವು ಜನ ಇದ್ದಾರೆ, ಅವರು ಬರೋಕ್ಕಾಗಿಲ್ಲ, ಬೇರೆ ಕೆಲಸದಲ್ಲಿ, ರಿಲೀಸ್ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಅವರು.
ಆ, ಮನೆ ಮಡಿಕೇರಿ, ಆ, ಗ್ರಾಮ ಬಂದು ಬೆಟ್ಟತ್ತೂರು. ಸೊ ನಾನು ಈ ಮೂವಿದು ಕೋ ಪ್ರೊಡ್ಯೂಸರ್ ಆಗಿದ್ದೀನಿ. ಸೊ ಎಲ್ಟು ಮುತ್ತ ಆ್ಯಕ್ಚುಲಿ ಕೊಡಗಿನ ಒಂದು ಕತೆ. ಸೊ ದಯವಿಟ್ಟು ನಮ್ಮ ಕೊಡಗಿನ ಜನತೆ, ನೀವೆಲ್ಲ ಇದಕ್ಕೆ ಸಹಕಾರ ಕೊಟ್ಟು ಇದನ್ನು ಒಂದು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು. ಕನ್ನಡ ಚಿತ್ರದಲ್ಲೇ ಒಂದು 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 ಮೈಲ್ ಸ್ಟೋನ್ ಮೂವಿ ಆಗಬೇಕು ಅಂತ ಆ, ನಿಮ್ಮನ್ನೆಲ್ಲನೂ ಕೇಳ್ಕೊಳ್ತೀನಿ. ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಒಂಥರ ಈ ಜಾನರಲ್ಲಿ ಮೂವಿ ಇಷ್ಟವರೆಗೂ ಯಾರೂ ಮಾಡಿಲ್ಲ, ಯಾರೂ ಈ ಪ್ರಯತ್ನ ಪಟ್ಟಿಲ್ಲ. ಅದೊಂದು ಪ್ರಯತ್ನ ಮಾಡಿರೋದ್ರಲ್ಲಿ ನಾವು ಸಕ್ಸಸ್ಫುಲ್ ಆಗಿದ್ದೀವಿ. ಇನ್ನು ಅದನ್ನು ಜನ ಯಾವ ರೀತಿ ತಗೊಳ್ತಾರೆ ಅದನ್ನು ತಗೊಂಡು ಹೋಗಬೇಕು. ಮಡಿಕೇರಿಯಲ್ಲಿ ಮೂರು ಥಿಯೇಟ್ರಲ್ಲಿ ನಾವು ರಿಲೀಸ್ ಇದೆ. ಆ, ಸಿದ್ದಾಪುರ, ಆ, ಶನಿವಾರ ಸಂತೆ, ಆಮೇಲೆ ಸುಂಟಿಕೊಪ್ಪ, ಇದು ಮೂರರಲ್ಲೂ ನಮ್ಮದು ರಿಲೀಸ್ ಇದೆ ಫಸ್ಟ್ ಆಫ್ ಆಗಸ್ಟ್. ದಯವಿಟ್ಟು ಎಲ್ಲ ಜನ, ಕೊಡಗಿನ ಜನತೆ ಎಲ್ಲರೂ ಇದನ್ನು ನೋಡಿ ಸಹಕರಿಸಬೇಕು ಅಂತ ನಿಮ್ಮೆಲ್ಲರ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ.
ಗೋಷ್ಠಿಯಲ್ಲಿ ಚಿತ್ರ ನಿರ್ದೇಶಕ ರಾ ಸೂರ್ಯ, ಸಹ ನಿರ್ಮಾಪಕ ಕೂಪದೀರ ಪವೀಂದ್ರ ಮುತ್ತಪ್ಪ, ನಟರಾದ ಶೌರ್ಯ ಪ್ರತಾಪ್, ರುಹಾನ್ ಆರ್ಯ ಹಾಗೂ ಧನು ದೇವಯ್ಯ ಪಾಲ್ಗೊಂಡಿದ್ದರು.